ಪಾಲಿಕೆಯ ಮೇಯರ್ ಜೊತೆಗೆ ಉಪಮೇಯರ್ ಅಧಿಕಾರಾವಧಿ ಮುಕ್ತಾಯ ಹಂತಕ್ಕೆ ಬಂದಿದೆ. ಸೊ ಹೀಗಾಗಿ ಹೊಸ ಮೇಯರ್ ಆಯ್ಕೆಗೆ ಈಗ ದಿನಾಂಕ ಪ್ರಕಟಿಸುವುದು ಸಾಧ್ಯತೆ ಹೆಚ್ಚಾಗಿದೆ. ಸೊ ಈಗ ಇನ್ನೂ ಕೂಡ ದಿನಾಂಕ ಪ್ರಕಟಣೆ ಆಗಿಲ್ಲ. ಸೊ ಹಾಗಾಗಿ ಅದನ್ನು ಯಾವಾಗ ಪ್ರಕಟಣೆ ಮಾಡ್ತಾರೆ ಅನ್ನುವಂಥ ಗೊಂದಲ. ಸೊ Belagavi ಪಾಲಿಕೆ ಮೇಯರ್ ಚುನಾವಣೆ ನಡೆಯುತ್ತಾ ಇಲ್ವಾ ಅನ್ನುವಂಥ ಅನುಮಾನ ಈಗ ಶುರುವಾಗಿದೆ. ಸೊ ಈವರೆಗೂ ಕೂಡ ಅಧಿಸೂಚನೆಯನ್ನ ಚುನಾವಣಾಧಿಕಾರಿಗಳು ಹೊರಡಿಸಿಲ್ಲ. ಫೆಬ್ರವರಿ 5ಕ್ಕೆ ಸೊ ಮೇಯರ್ ಮತ್ತೆ ಉಪಮೇಯರ್ ಅಧಿಕಾರ ಇದೆಯಲ್ಲ, ಅದು ಕೊನೆಗೊಳ್ಳುತ್ತೆ. ಆದರೆ ಇದುವರೆಗೂ ಕೂಡ ನೆಕ್ಸ್ಟ್ ಏನು, what next ಅನ್ನೋದು ಕುತೂಹಲ ಇದೆ. ಸೊ ಪಾಲಿಕೆ ಮೇಯರ್ ಜೊತೆಗೆ ಉಪಮೇಯರ್ ಅಧಿಕಾರದ ಅವಧಿ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ. ಹೊಸ ಮೇಯರ್ ಆಯ್ಕೆಗೆ ದಿನಾಂಕವನ್ನ ಇದುವರೆಗೂ ಕೂಡ ಪ್ರಕಟ ಮಾಡಿಲ್ಲ ಪ್ರಾದೇಶಿಕ ಆಯುಕ್ತರು. ಸೊ Belagavi ಪಾಲಿಕೆ ಮೇಯರ್ ಜೊತೆಗೆ ಈ ಉಪಮೇಯರ್ ಅಧಿಕಾರಾವಧಿ ಮುಕ್ತಾಯ ಹಂತಕ್ಕೆ ಬಂದರೂ ಕೂಡ ಈ ನಿರ್ಲಕ್ಷ್ಯ ಯಾಕೆ ಅನ್ನುವಂಥದ್ದು. ಸೊ ಈವರೆಗೂ ಅಧಿಸೂಚನೆಯನ್ನ ಹೊರಡಿಸಿಲ್ಲ ಚುನಾವಣಾ ಅಧಿಕಾರಿಗಳು. ಫೆಬ್ರವರಿ 5ಕ್ಕೆ ಕೊನೆ ಆಗತ್ತೆ ಇವರ ಅಧಿಕಾರದ ಅವಧಿ, ಮೇಯರ್ ಮತ್ತೆ ಉಪಮೇಯರ್. ಆದರೂ ಕೂಡ ಇದುವರೆಗೂ ಡೇಟ್ ಅನೌನ್ಸ್ ಆಗಿಲ್ಲ. ಸೊ ಹಾಗಾಗಿ ಕುತೂಹಲ ಇದೆ, ಅನುಮಾನ ಇದೆ. ಅಂದ್ರೆ ಮತ್ತೊಮ್ಮೆ ಚುನಾವಣೆ ನಡೆಯುತ್ತಾ ಇಲ್ವಾ ಅಂತೇಳಿ, Belagavi ಪಾಲಿಕೆಯ ಮೇಯರ್ ಚುನಾವಣೆ ಆಗತ್ತಾ ಇಲ್ವಾ ಅನ್ನುವಂಥ ಅನುಮಾನ. ಯಾಕಂದ್ರೆ 5ಕ್ಕೆ ಮುಕ್ತಾಯ, ಇವತ್ತು 2, ಇನ್ನು 2-3 ದಿನ ಅಷ್ಟೇ ಇರುವಂಥದ್ದು. ಆದರೂ ಕೂಡ ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ. ಹಾಗಾಗಿ ಸಹಜವಾಗಿ ಈ ಅನುಮಾನ ಇದ್ದೇ ಇರುತ್ತೆ.
ನಮ್ಮ ಈ ವರ್ಷ ಮೇಯರ್ ಅವಧಿ ಮುಗೀತದ. ಸೊ ನೆಕ್ಸ್ಟ್ ಇಯರ್ ಅವಧಿ ಮೇಯರ್ಗೆ SC ಮಹಿಳಾ ಇರೋದ್ರಿಂದ ಇಬ್ರು ಕ್ಯಾಂಡಿಡೇಟ್ ಇದ್ದಾರೆ ನಮ್ಮ ಕಡೆ. ಇಬ್ರು ಕ್ಯಾಂಡಿಡೇಟು ಅರ್ಹರಿದ್ದಾರೆ. ಅದಕ್ಕೆ ನಮ್ಮ ಪಾರ್ಟಿ ಏನ್ ಡಿಸಿಷನ್ ತಗೋತೈತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಈಗ ನಾವು ಆಲ್ರೆಡಿ RC ಆಫೀಸ್ನಲ್ಲಿ ನಾವು ವಿಚಾರಣೆ ಮಾಡಿ ಬಂದೀವಿ. ಅವರು ಎಲ್ಲಾ ಪ್ರೊಸೆಸ್ ನಲ್ಲಿ ಇಟ್ಟಿದಾರಂತ. 5ನೇ ತಾರೀಕು RC ಅವ್ರು ಬಂದ್ಮೇಲೆ ಡೇಟ್ ಅನೌನ್ಸ್ ಮಾಡ್ತೇವೆ ಅಂತ ಹೇಳಿದಾರೆ. ಸೊ ನಾವು ಮತ್ತೆ ಮಂಡೇ ಹೋಗಿ ಅವ್ರು ಕೂಡ ಕುಂತು ಅದ್ರ ಡೇಟ್ ಏನಾಗ್ತೈತಿ ನಾವು ನಿಮಗೆ ತಿಳಿಸ್ತೀವಿ. ಅದು RC ಅವ್ರು ಕೂಡ ನಾವು ಆಲ್ರೆಡಿ ಮಾತಾಡಿದ್ದೇವೆ. ಇಲ್ಲ, ಇಬ್ರು ಅರ್ಹ ಕ್ಯಾಂಡಿಡೇಟ್ ಇರೋದ್ರಿಂದ ಮತ್ತೆ ನಮ್ಮ ಪಕ್ಷದವ್ರದಿಂದ ನಮ್ದೇನು ಯಾರ್ದು ಇದಿಲ್ಲ. ಪಕ್ಷ ಏನ್ ಡಿಸಿಷನ್ ತಗೋತದ ಅದಕ್ಕೆ ನಾವು ಬದ್ಧರಿದ್ದೇವೆ. ಮತ್ತ ಇಬ್ರಿಗೂನು ಒಂದು ಖುಷಿ ಸಂಗತಿ ಏನಂದ್ರ, ಇಬ್ಬರೇ ಇರೋದ್ರಿಂದ ಈ ವರ್ಷ ಒಬ್ರು ಮೇಯರ್ ಆದ್ರೆ ನೆಕ್ಸ್ಟ್ ಇಯರ್ ಒಬ್ರು ಉಪ ಮೇಯರ್ ಆಗ್ತಾರ. ಸೊ ಹಿಂಗಾಗಿ ಅದ್ರ ದುಃಖದ ಸಂಗತಿ ಏನಿಲ್ಲ, ಇಬ್ರಿಗೂ ಆ ಪೊಸಿಷನ್ ಸಿಕ್ಕ ಸಿಗ್ತದೆ. ಈಗ ನಮ್ ಕಡೆ ಈ ಏನ್ 6ನೇ ತಾರೀಕ ಈ ನಮ್ಮ ಈ ವರ್ಷ ಮೇಯರ್ ಅವಧಿ ಮುಗೀತದ. ಸೊ ನೆಕ್ಸ್ಟ್ ಇಯರ್ ಅವಧಿ ಮೇಯರ್ಗೆ SC ಮಹಿಳಾ ಇರೋದ್ರಿಂದ ಇಬ್ರು ಕ್ಯಾಂಡಿಡೇಟ್ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.